ಅತ್ತೆ, ಅತ್ತೆ, ಬೇಗ ತಗೊಂಬಾರತ್ತೆ. ಎಷ್ಟೊತ್ತು ಮಾಡ್ತಿದ್ದೀರಾ? ನಂಗೆ ತುಂಬ ಸುಸ್ತಾಗ್ತಿದೆ. ಏನಾದ್ರು ತಿನ್ನಕ್ಕೆ ತಗೊಂಬನ್ನಿ. ತಲೆ ತಿರುಗಿ ಬೀಳೋ ಹಾಗಾಗ್ತಿದೆ, ಫುಲ್ ಸುಸ್ತಾಗ್ತಿದೆ. ನಿಮಗೆ ಹುಷಾರಿಲ್ಲ, ನಾನು ಎಷ್ಟು ಕಾಳಜಿ ಮಾಡ್ತೀನಿ, ನೀವು ಇಷ್ಟೇ ನನ್ನ ಮೇಲೆ ಪ್ರೀತಿ ತೋರ್ಸೋದು? ಅಯ್ಯ ಇರವಾ, ಈ ನಾನೇ ನಿನ್ನಂಗೆ ಅರೆ ದುಡ್ಕೇನ ತಕ ತಕ ತಾ ಅನ್ನಕ್ಕೆ ತೈ ಅನ್ನಕ್ಕ. ದಿನಾಲೂ ಇವ್ರ ಸೇವೆ ಮಾಡ್ತೀನಿ ನಾನು. ನನ್ನ ಸೊಸೆ ಇವಳು, ನನ್ನ ಮಗಳು ಇವಳೆ ಎಲ್ಲ ಅಂತ ತಿಳ್ಕೊಂಡು ಮಾಡಬೇಕು. ನನ್ನ ಸೊಸೆ ದಿನ ಮಾಡ್ತಾಳೆ ನನ್ನ ಚಾಕ್ರಿನ, ಇವತ್ತೇನೋ ಆರಾಮಿಲ್ಲ ಮಾಡಬೇಕು ಅನ್ನೋ ಸ್ವಲ್ಪನೂ ಪರಿಜ್ಞಾನ ಇಲ್ಲ ನೋಡಿ ಫ್ರೆಂಡ್ಸ್. ಮತ್ತೆ ನಾನು ಸೊಸೆ ಅನ್ಕೊಂಡಿಲ್ಲ, ಮಗಳು ಅನ್ಕೊಂಡಿನಿ ಅಂತ ಹೇಳ್ತಾರೆ ಇದ್ರೀಗಷ್ಟೇ ಬಾಯಿ ಮಾತಿಗೆ, ಒಳಗಿರಂಗೆ ಇಲ್ಲ. ತೋರ್ಕಿಗೆ ಯಾವತ್ತು ಹೇಳ್ತಾರೆ ನೋಡಿ ಫ್ರೆಂಡ್ಸ್, ಅವ್ರನ್ನ ನಾನು ನಂಬಂಗಿಲ್ಲ. ತಗೊಳ್ಳಿ, ನಿಂಬೆಹಣ್ಣಾಕಿ ಜ್ಯೂಸ್ ಮಾಡ್ಕೊಂಬಂದ ನೋಡಿ. ಏಟ್ ಮಾತಾಡ್ತೀನಿ ನೀನು, ಅತ್ತೆಯನ್ನ ಪರಿಜ್ಞಾನ ಇಲ್ಲ ನಿನಗೆ? ಹಾ, ಆಯ್ತು ಬಿಡ್ರಿ. ನನಗೆ ಅತ್ತೆಯನ್ನ ಪರಿಜ್ಞಾನ ಐತಿ, ನಿಮಗೆ ಸೊಸೆಯನ್ನ ಪರಿಜ್ಞಾನ ಐತ್ರಿ. ನನ್ನ ಮಗಳು ಸೊಸಿ ಎಲ್ಲ ನೀನೇನವಾ ಅಂತ ಹೇಳ್ತೀರ ಆಟ ಬಾಯಿ ಮಾತಿಗೆ, ಅದನ್ನ ಪ್ರೂವ್ ಮಾಡಿ ತೋರಿಸ್ಬೇಕು ಹಂಗ.
ಯವ್ವ, ಏನಾತ್ ಬೇ, ಏನಾತ್ ಮರಿ? ಒಂದೀಟ್ ನೆಮ್ಮದಿಯಾಗದ ನಿನ್ನತ್ತಿಗೆ ಏನಾರು ಒಂದು ಹಚ್ಚಿರ್ತೀರ ಅತ್ತೆ ಸೊಸಿ. ನಿಮ್ಮ ಕಾಲಕ್ಕೆ ಸಾಕು ಸಾಕ ಹೋಗೈತಿ, ಇರ್ಬೇಕು ಏನು ಹೋಗ್ಬೇಕು ಯಾಕಂದ್ರ ಅನ್ಸ್ಬಿಟ್ಟೈತಿ. ಇದಕ್ಕೆ ನಿನಗೆ ಹುಷಾರಿಲ್ಲಂಗ ಆತು ಇದಕ್ಕಿದ್ದಂಗ. ನೆಟ್ಟಗೆ ತಿಂತಿಲ್ಲ ಒಟ್ಟಿಗೆ, ಕೆಲಸ ಕೆಲಸ ಅನ್ಕಂದು ನೆಟ್ಟಗೆ ತಿನ್ನೋದ್ ಕಲ್ತ್ಕೊ ಫಸ್ಟ್.
ಏನಪ್ಪ, ಯಾರು ಮಾಡ್ಲಿಕ್ಕೆ ನಿನ್ನ ಹೆಂಡ್ರು ಹೋಗ್ಬೇಕಿ ಕೆಲಸ ಮಾಡ್ತಾಳೆ, ನಾ ನಡಿ ಕೆಲಸ ಹಚ್ಚಿ ದುಡ್ಸೇನ ಅನ್ಬೇಕು. ಊಟಕ್ಕೆ ತಿನ್ಬೇಡ, ಹೊಟ್ಟಿಗೆ ನೆಟ್ಟಿಗೆ ತಿನ್ಬೇಡ ಅಂತ ನಾನೇನು ಹೇಳ್ತಾನ? ತಿನ್ಬೇಕು ಟೈಮ್ ಟೈಮ್ ಸರಿ. ನಾನು ತಿನ್ಬೇಡ ಅಂದಿರ್ತಾನ. ನಿನ್ ಹೇಳೋದು ನೋಡಿದ್ರೆ ನಾನೇನು ನಿನ್ನ ಹೆಂಡ್ತಿ ಕೂಳ ಹಾಕಲ್ಲ, ಮನೆ ಬರೀ ಕೆಲಸ ಮಾಡಿಸ್ತಾನ ನಂಗೆ ಮಾತಾಡ್ತೀಯಲ್ಲ. ನಿನ್ನ ಹೆಂಡ್ರಂಗಿದ್ದಾಗ ನಾವು 100 200 ರೊಟ್ಟಿ ಬಡ್ದು ಬಡ್ದು ಗದ್ದಿ ಕೆಲ್ಸಕ್ಕೆ ಹೋಗ್ಬೇಕಿತ್ತು. ನಿಮ್ಮ ಹೆಂಡ್ರಿಗೆ ಆ ಗತಿ ಏನು ಬಂದಿಲ್ಲ, ಮನೆ ಕೆಲಸ ಮಾಡ್ಕೊಂಡು ಹೋಗಕ್ಕೆ ಈಟು ಒದ್ದಾಡ್ತಾವು. ಇನ್ನೇನಾರು ನಮ್ಮಂಗೆ ಮಾಡ್ಬಿಟ್ಟಿದ್ರೆ ಮುಗೀತು, ಹಿಂದ ಮುಂದೆ ಕುಡೆ ಬರೋದನ.
ಅಲ್ಬೇ, ನಾನು ಏನೋ ಮಾತಾಡಿದ್ರು ಒಂದು ತಪ್ಪು ಹುಡುಕ್ತೀನಿ ಬೇವಾ. ಕೆಲ್ಸದಾಗ ಊಟ ತಿಂಡಿದ್ದು ಏನೋ ಜ್ಞಾನ ಬರಂಗಿಲ್ಲ. ಅಕ್ಕಿಗೆ ಅಂತ ಅಲ್ಲ, ನನಗಾದ್ರೂ ಅಷ್ಟೇ, ಯಾರಿಗಾದ್ರೂ ಅಷ್ಟೇ. ಸ್ವಾಭಾವಿಕವಾಗಿ ನಾನು ಹೇಳಂಗೆ ಹೇಳ್ದೆ. ನೀನ್ ಯಾಕೆ ಎಲ್ಲಕ್ಕೂ ಒಂದು ತಪ್ಪರ್ಥ ತಿಳ್ಕೊಂತಿ? ನನಗೆ ನೀನ್ ಬೇರೆ ಅಲ್ಲ, ನಾನು ಹೆಂಡ್ತಿ ಬೇರೆ ಅಲ್ಲ. ನನಗೆ ನ್ಯಾಯ ಎಲ್ಲ ಐತಲ್ಲಿ ಮಾತಾಡ್ತೀನಿ. ಎಲ್ಲಾದ್ರೂ ಒಂದು ತಪ್ಪು ಹುಡ್ಕೊಂಡು ನಿಂದ್ರಬೇಡ ಏನ?
ಗಂಗಕ್ಕ, ಏ ಗಂಗಕ್ಕ, ಮನ್ಯಾಗ ಇದ್ದೀರಿ? ಗಂಗು ಅಕ್ಕ, ನಿಮ್ದಕ್ಕೂ ಸಸಿ ಹೆಂಗೈತಿ, ಆರಾಮೈತಿ? ಹಾ, ಹ್ಞೂನ್ರಿ, ಆರಾಮದೀನ್ರಿ. ನೀವ್ ಆರಾಮದೀರಿ? ಹಾ, ಆರಾಮದಾಳಪ್ಪ. ಈಗೇನಾಗೈತಿ ನೋಡು, ಗುಂಡ್ಕಲ್ ಇದ್ದಂಗೆ ಕೂತ್ಕೊಂಡಾಳ ಇಲ್ಲಿ. ಹೌದ್ರಿ ಅಕ್ಕರೆ, ನೀವು ಎದಕ್ರಿ ಹೊರಗೆ ಬಿದ್ದಿದ್ರಿ? ನಾನು ನೋಡಿ ಶಾಕ್ ಆಗ್ಬಿಟ್ರಿ. ಅದೇನು ಗೊತ್ತಿಲ್ರಿ ಅಣ್ಣಾರ, ಬೆಳಗಿಂದ ಒಂಥರ ವಾಕರ್ಕ್ ಬಂದಂಗಾಗೋದು, ವಾಂತಿ ಬಂದಂಗಾಗೋದು, ಸುಸ್ತಾಗದಂಗಾಗೋದು ಆಯ್ತ್ರಿ. ಇವರಿಗೆ ಊಟಕ್ಕೆ ಬಡಿಸಿದ್ರಿ, ಆ ಊಟದ ವಾಸನೆ ತಗೊಳಕ್ಕೆ ಒಂಥರ ಕೆಟ್ಟು ಹೊಟ್ಟೆಲ್ಲ ತೊಳ್ಸಿದಂಗೆ ಆಗ್ಬಿಡ್ತ್ರಿ. ಹೊರಗೆ ವ್ಯಾಕ್ ವ್ಯಾಕ್ ಅನ್ನಂಗಾತು, ವಾಂತಿ ಬಂದಂಗೆ ಆಗ್ಬಿಡ್ತು. ಹಂಗೆ ಹೊರ ಬಂದೆ. ಒಂದೆರಡು ಟೈಮ್ ವಾಂತಿ ಮಾಡಿದ್ರಿ, ತಲೆ ಸುತ್ತಿ ಚಕ್ರ ಬಂದಂಗೆ ಕಣ್ಣೆಲ್ಲ ಮಂಜು ಮಂಜು ಕಾಣಕತ್ಬಿಟ್ರಿ. ದಬ್ಬಂತ ಬಿದ್ರಿ, ಅರುವೆ ಇಲ್ಲಿ ನೋಡ್ರಿ ಬಿದ್ದಿದ್ದು. ಆಮೇಲೆ ಕಡೆಗೆ ಇವರೆಲ್ಲ ಅತ್ತಿ ಅವರೆಲ್ಲ ಬಂದು ಎತ್ಕೊಂಡ್ ಬಂದ. ಹೌದು, ಎಲ್ಲಿ ತಂಗಿ, ನಿಮ್ದಕ್ಕೂ ಕೈ ಕೊಡಿ ನೋಡೋಣ. ಹಾ, ಗಂಗು, ನಿಮ್ದಕ್ಕೆ ಅಜ್ಜಿ ಆಗ್ತೈತೆ. ಅಕ್ಕ, ನಿಮ್ದಕ್ಕೆ ತಾಯಿ ಆಗ್ತೈತಿ ನೀವು. ನಿಮ್ದಕ್ಕೆ ಗಂಡ ಅಪ್ಪ ಆಗ್ತೈತಿ. ನಮ್ಗೆ ಖುಷಿ ಆಗ್ತೈತಿ. ಸ್ವೀಟ್ ಬೇಕು ನೋಡಿ, ಪಾರ್ಟಿ ಬೇಕು ನೋಡಿ. ಏನು, ನಾನು ಅಜ್ಜಿ ಆಗತ್ತೇನೆ? ಅಯ್ಯೋ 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 ಅಯ್ಯೋ, ನನ್ನ ಮುದ್ದಿನ ಸಸಿಯೇ, ನನ್ನ ಅಜ್ಜಿ ಮಾಡ್ಬಿಟ್ಟೆ. ನನ್ನ ಮೊಮ್ಮಗನ ಮೊಮ್ಮಗಳ ಕೊಡಕತ್ರ ಭಾಳ ಖುಷಿ ಆಯ್ತು ನೋಡುವ. ಅಯ್ಯೋ ಅಯ್ಯೋ ಅಯ್ಯಯ್ಯೋ, ಈ ಖುಷಿನ ಯಾರ ಹತ್ರ ಹೇಳ್ಕೊಂಡ್ಲಿ, ಹೆಂಗ್ ಹಂಚ್ಕೊಂಡ್ಲಿ? ಏ ಮುಸಾಫಿರ, ಇದ ಖುಷಿಗೆ ನಿನಗೆ ಏನು ಬೇಕು ಕೇಳ, ಕೊಡ್ತೀನಿ. ನಮ್ದಕ್ಕೆ ಮನೆ ಬರ್ಕೊಟ್ಬಿಡಿ, ಬಹಳ ಖುಷಿ ಆಗ್ತೈತಿ ಗಂಗು.
ನಮ್ದಕ್ಕೆ ಕೈಗೆ ಚಿಪ್ಪು ಕೊಟ್ಬಿಡಿ ಗಂಗು, ನಮ್ದಕ್ಕೆ ಬಹಳ ಖುಷಿ ಆಗ್ತೈತಿ. ಏನ್ ದೇವ, ನಿನಗೆ ಬುದ್ಧಿ ಇದೆಯಲ್ಲ? ಖುಷಿ ಇದ್ದಾಗ ಹಂಗ ಏನ್ ಬೇಕಾದ್ರೂ ಮಾತಾಡ್ಬೋದೇನೋ? ಎಲ್ಲ ಮೇಲೆ ನಾಲ್ಗೆ ಅಂದು. ಖುಷಿ ಇದ್ದಾಗ ಸ್ವಲ್ಪ ನಾಲ್ಗೆ ಮ್ಯಾಗೆ ಇಡ್ತಾ ಇರ್ಬೇಕು ಏನ್ ಮಾತಾಡ್ತಿದ್ದೀನಿ ಅಂತ. ಖುಷಿಯಲ್ಲಿ ಹಂಗೆ ಹೇಳಿ ಮಾತು ಕೊಡೋದಲ್ಲ, ಅದನ್ನ ನಡ್ಕೊಳ್ಳೋದು ಬಹಳ ದೊಡ್ಡದು. ಏನ್ ಬೇಕು ಕೇಳು ಅಂತ ಹೇಳ್ದೆ, ನೀ ಮನಿ ಬೇಕು ಅಂತ ಹೇಳ್ದೆ, ಮನಿ ಬರ್ಕೊಡ್ತೀಯನಾ? ಏನ್ ಹುಚ್ಚದಿ ಬೇವ ನೀನು?
ಲೇ ಮುಸಾಫಿರ, ಏನೋ ವಿಶ್ವಾಸ ಇರೋನು ಅಂತ ಹೇಳಿ ಖುಷಿಗೆ ಏನ್ ಕೇಳ ಅಂತಂದ್ಲೆ ಮನಿನೇ ಕೇಳ್ತಿಲ್ಲ ಲೇ. ಹಸ್ತ ತೋರ್ಸಿ, ಬೆಳ್ ತೋರ್ಸಿರ ಹಸ್ತಕ್ಕೆ ಕೈ ಹಾಕ್ತಿಲ್ಲ ಲೇ, ಹಸ್ತನ ನುಂಗ್ತಿ. ಸಣ್ಣದೇನಾರು ಕೇಳೋಪ್ಪ ನೀ ಏನು. ನೋಡಿ ಗಂಗು, ನಮ್ದಕ್ಕೆ ಏನು ಬ್ಯಾಡ್ರಿ. ನಾನು ಹಂಗ ತಮಾಷೆಗೆ ಹೇಳಿದ್ರಿ. ನೀವು ಖುಷಿ ಖುಷಿಯಿಂದ ಇರ್ರಿ, ಎಲ್ಲರಿಗೂ ಎಲ್ಲರನ್ನೂ ಖುಷಿಯಿಂದ ನೋಡ್ಕೇಳ್ರಿ, ಮತ್ತು ಅಕ್ಕರ್ನ ಚಂದ ನೋಡ್ಕೇಳ್ರಿ. ನಮಗೆ ಏನು ಬ್ಯಾಡ್ರಿ, ಖುಷಿ ಆಯ್ತು. ಖುಷಿ ವಿಷಯ ಕೇಳಿ ನಾನು ಹೋಗಿ ಬರ್ತೇನ್ರಿ. ನೋಡವ್ವ, ನನ್ನ ಮಾತಿಂದ ನಿನ್ಗೆ ಏನಾರು ಬೇಜಾರಾಗಿದ್ರೆ ಕ್ಷಮಿಸ್ಬಿಡವ್ವ. ಹಾಂ, ಅದು ನೀನು ಏನು ತಲೆ ಹಾಕಿಬೇಡ, ಆರಾಮಾಗಿರು. ಏನು ನಿನ್ಗೇನು ಬೇಕು ನಾನು ಕೇಳು, ನಾನು ಮಾಡ್ಕೊಡ್ತೇನೆ. ಏನು ಬೇಜಾರು ಮಾಡ್ಕೊಬೇಡವ. ಅಯ್ಯ, ಇರ್ಲಿ ಬಿಡ್ರಿ ಅತ್ತೀರ. ನಾನು ಮಾತಾಡಿದ್ದೇನ ನಿಮ್ಮ ಮನ್ಸಿಗೆ ನೋವಾದ್ರ ನನ್ನ ಮನ್ಸಿಗೆ ಹಾಕಿಬೇಡ್ರಿ, ನೀವು ಮರ್ತ್ಬಿಡ್ರಿ. ಇರ್ಲಿ ರೀ, ಮನೆ ಅಂದ್ಮ್ಯಾಗ ಇರೋದ ರೀ. ನೀವು ಅನ್ನದ್ರಿ, ನಾವು ಅನ್ನದ ರೀ. ಆದ್ರೆ ನಾವು ಅನ್ಬಾರ್ದ್ರಿ. ನೀವು ಹಿರಿಯರು ಎರಡು ಮಾತು ಅಂತೀರಿ, ನಾವು ಸುಧಾರ್ಸ್ಕೋಬೇಕ್ರಿ. ಆದ್ರೆ ನಾನು ಬಾಯಿ ಮಾತು ಮಾಡಿಬಿಟ್ರಿ ಇವತ್ತು, ನನಗೆ ಕ್ಷಮಿಸ್ಬಿಡ್ರಿ.
ಓಹೋ, ಅತ್ತಿ ಸೊಸಿ ಒಂದ್ರಾದ್ರೆ ಯಾವಾಗ ಒಂದಾಗ್ತೀರಿ, ಯಾವಾಗ ಜಗಳ ಆಡ್ತೀರಿ, ಒಂದೂ ಗೊತ್ತಾಗಂಗಿಲ್ಲ. ಮಾರಿ, ನಮ್ಮ ಮನೆಗೆ ಅಂತೂ ಇಂತೂ ನ್ಯೂ ಮೆಂಬರ್ ಬರ್ತಾ ಇದ್ದಾರೆ, ಅವ್ರನ್ನ ಸ್ವಾಗತ ಮಾಡಬೇಕು. ನೀನು ಯಾವಾಗಲೂ ಬೇಜಾರಲ್ಲಿ ಇರೋಕೆ ಹೋಗ್ಬೇಡ, ಖುಷಿಯಿಂದ ಇರು. ಏನಾದರೂ ಬುಕ್ ಓದು, ನೀನು ಒಳ್ಳೊಳ್ಳೆ ಕತೆಗಳು ಓದು, ಒಳ್ಳೊಳ್ಳೆ ದೇವ್ರ ಕತೆ, ಭಗವದ್ಗೀತೆ ಅವನ್ನೆಲ್ಲ ಓದು. ಪಾಪುಗೆ ಏನೇನು ಒಳ್ಳೆಯದು ಕೊಡೋಕ್ಕಾಗುತ್ತೋ ನಿನ್ನ ಕೈಯಿಂದ ಅಷ್ಟನ್ನು ಕೊಡೋಕೆ ಪ್ರಯತ್ನ ಮಾಡು ನಿನ್ನ ಕಡೆಯಿಂದ, ಸರಿನಾ? ನಾಳೆ ನಮ್ಮ ಹುಟ್ಟೋ ಮಗು ಹೊಟ್ಟೆಯಲ್ಲಿ ಇರ್ತಾನೆ ಎಲ್ಲ ಅರ್ಧಕ್ಕರ್ಧ ತಿಳ್ಕೊಂಡು ಬಂದಿರಬೇಕು. ಇನ್ನು ಅರ್ಧ ನಾಲೆಜ್ ಅಷ್ಟೇ, ಅರ್ಧ ನಾಲೆಜಿಂದ ಅಷ್ಟೇ ಇಂಪ್ರೂವ್ ಆಗಬೇಕು ಮುಂದೆ. ಆ ಥರ ನೀನು ಮಗು ನೋಡ್ಕೋಬೇಕು ಹೊಟ್ಟೆ ಒಳಗೆ, ಓಕೆನಾ? ಅಮ್ಮ, ನೀನು ಅಷ್ಟೇನಮ್ಮ, ಅವಳಿಗೆ ನೋವು ಕೊಡಬೇಡ. ನೀನಾದ್ರೂ ಒಂದು ಸ್ವಲ್ಪ ಸುಧಾರಿಸ್ಕೊ. ನೀನು ಅಷ್ಟೇ ಮಾರಿ, ಅಮ್ಮ ಏನೇ ಮಾಡಿದ್ರು ನಮ್ಮ ಒಳ್ಳೇದಕ್ಕೆ ಮಾಡ್ತಾರೆ ಅಲ್ವಾ? ಏನಾದರೂ ಅಂದ್ರೂ ನೀನು ಅದನ್ನು ತಿರುಗಿಸಿ ಮಾತಾಡೋಕೆ ಹೋಗಬೇಡ. ಹಾಂ, ಅಮ್ಮ ನೀನು ಇಬ್ಬರು ಚೆನ್ನಾಗಿದ್ದರೆ ನಾನು ಖುಷಿಯಾಗಿರ್ತೀನಿ. ನೀವು ಇಲ್ಲಿ ಮನೇಲಿ ಕಿತ್ತಾಡ್ತಿದ್ರೆ ನನಗೂ ಟೆನ್ಷನ್ ಆಗ್ತಿರುತ್ತೆ, ಓಕೆನಾ? ಹ್ಞೂ ಸರಿ, ಊಟ ಮಾಡೋಣ್ರಾ ಇವಾಗ? ನಾಳೆ ಊಟ ಮಾಡಿ ಮಲ್ಕೊಳ್ಳೋಣ. ನಾಳೆ ಡಾಕ್ಟರ್ ಹೋಗಿ ಚೆಕಪ್ ಮಾಡಿಸ್ಕೊಂಬರ್ತೀನಮ್ಮ, ಸರಿನಾ? ಓಕೆನಾ ಮಾರಿ?
ಫ್ರೆಂಡ್ಸ್, ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗ್ತಿದ್ರೆ ಶೇರ್, ಲೈಕ್, ಸಬ್ಸ್ಕ್ರೈಬ್ ಮಾಡಿ. Thanks for watching all friends. Video ಇಷ್ಟ ಆದರೆ ಪ್ಲೀಸ್ ಹೆಚ್ಚೆಚ್ಚಾಗಿ ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇಲ್ಲಿಗೆ ನಾನು ವಿಡಿಯೋ ಮುಗಿಸ್ತೀನಿ ಫ್ರೆಂಡ್ಸ್. ಟಾಟಾ, ಬಾಯ್ ಬಾಯ್.